ಇನ್ನು ಮಸೂಟಿ ಸಾಮಾನ ಮಾಡ್ಕೋಬೇಕು ನಾನು. ಇವನು ಹೆಣ್ಣಿಬೇಕಲ್ಲ ಕುಂಡ್ಲ, ಅವನು ಹೊಲದಿಟ್ಕೋಬೇಕು. ಪಾರಕ್ಕನ ಕೈಲಿ ಕರ್ಟನನ್ನು ಪೇಂಟ್ ಮಾಡಿಸ್ಕೊಂತೀನಿ. ಚಂದ ಪೇಂಟ್ ಮಾಡ್ತಾಳೆ ಪಾರಕ್ಕ.
ರಶ್ಮಿ, ನಿಂದ್ರವ ಇಲ್ಲ.
ಏನಜ್ಜ?
ಯಾಕ ಗಂಟ್ಲದಾಗ ಒಂಥರ ಆಗಕತ್ತತಿ. ಒಂದಿಟ್ಟು ಶುಂಠಿ ಚಾ ಮಾಡ್ಕೊಂಬರುಗುವ. ಒಂದಿಟ್ಟು ಶುಂಠಿನ ಜಾಸ್ತಿ ಹಾಕಾವ.
ನನಗೆ ಶುಂಠಿ ಚಾ ಮಾಡಕ್ ಬರಂಗಿಲ್ಲ, ಪಾರಕ್ ಚಲೋ ಮಾಡ್ತಾಳ ನೋಡು. ಪಾರಕ್ ಹೇಳ್ರಿ.
ಆಕಿ ಓದಾಕತ್ತಾಳ. ನೀನ ಮಾಡ್ಕೊಡು, ಅದ್ರಾಗ ಏನ್ ದೊಡ್ಡಗದೈತಿ. ನೀರ್ ಕುದಿಯಾಕಿಟ್ಟು ಹಸಿಯ ಶುಂಠಿನ ಸಣ್ಣ ಜಜ್ಜಿ ಅದ್ರಾಗ ಒಗದು ಚಂದ ಕುದಿಸಿ ಒಂದಿಟ್ಟು ಸಕ್ರೆ ಹಾಕಿ ಹಾಲು ಹಾಕಿಬಿಟ್ರ ಶುಂಠಿ ಕಡೆ ತಯಾರಾಕತ್ತೇವ. ಈಟ್ ಮಾಡಕ್ಕಾಗಂಗಿಲ್ಲ ಅನ್ಬಿ ರಶ್ಮಿ, ಹೋಗಿ ಮಾಡ್ಕೊಂಬರು.
ಯಾಕೆಲ್ಲಿ ಓದಾಕತ್ತಾಳ? ಕಿವಿಗೆ ಹೆಡ್ಫೋನ್ ಹಾಕೊಂಡು ಫೋನ್ ನೋಡಕತ್ತ. ನೀವು ನೋಡಿದ್ರೆ ಓದಾಕತ್ತಾಳ ಅಂತೀರಿ. ಈ ಮನ್ಯಾಗ ಆಕಿ ಏನ್ ಮಾಡಿದ್ರು ಚಂದನವ ರಶ್ಮಿ. ಜಗತ್ನ್ಯಾಗ ಈಕೆ ಬೇಕೆ ನೋಡಿ ಫೋನ್ ಹಿಡ್ಕೊಂಡು ಓದು ಆಕಿ. ಎಲ್ಲಾರು ಬುಕ್ಕ ಹಿಡಿದು ಓದಿದ್ರೆ ಈಕಿ ಫೋನ್ ಹಿಡ್ಕೊಂಡು ಓದ್ತಾಳ. ಇದು ಏನಾರ ಹೊಸಾದ ಬಂದಿರ್ಬೇಕು. ಆಕಿ ಏನ್ ಮಾಡಿದ್ರು ಚಂದ ಸಿಗವ ನಮ್ಮ ಮನ್ಯಾಗ. ಅಂದಂಗ ಆಕಿಗೆ ಯಾರು ದೊಡ್ಡ ಫೋನ್ ಕೊಡ್ಸಿದ್ರು? ದೊಡ್ಡ ಫೋನ್ ಐತಿ? ಇಲ್ಲ, ಸಣ್ಣ ಐತಿ ಅಕ್ಕನ ಕಡೆ ಫೋನ್. ಏ ಕಣ್ಣ ಗುಡಿಸಿ ಬೆಳ್ದವನ ನೋಡ್ ಹೋಗು, ನಿಮ್ಮ ಅಕ್ಕನ ಕೈಯಾಗ ಹಿರೇ ಫೋನ್ ಐತಿ. ಯಾರು ಕೊಡ್ಸಿದ್ರ ಫೋನ್? ಅಯ್ಯಯ್ಯ, ಇಲ್ಲೇ ಇದ್ದು ನಾನು ಆ ಫೋನ ನೋಡಿಲ್ಲ ಚಿಗವ. ದೊಡ್ಡ ಫೋನ್ ಐತಿ ನಾ ಅಕ್ಕನ ಕಡೆ. ರಶ್ಮಿ, ಯಾವ ಆ ಅಜ್ಜಗ ಮುದ್ದಿ ಪಲ್ಯ ಅಂದ್ರೆ ಭಾಳ ಇಷ್ಟ. ಮೆಂತೆ ಪಲ್ಯ ಹಾಕಿದ್ದು ಅದನ್ನ ಮಾಡ್ಕೊಡ್ತೀನಿ. ಇದಟ್ಟು ಮೆಂತೆ ಪಲ್ಯ ಸೋಸ್ಕೊಡ ಯವ್ವ. ನಾನು ಬೇಕೆ ಖಾಲಿ ಇದೀನಿ ನೋಡು, ಎಲ್ಲಾನು ನನಗೆ ಹೇಳು ದಗದಾನ. ಅಲ್ಲಿ ಪಾರಕ್ಕ ಫೋನ್ ನೋಡ್ಕೊಂತ ಕುಂತ ನೋಡು, ಆಕಿಗೇನು ಹೇಳಕ್ ಹೋಗ್ಬೇಡ. ಬರೀ ಅದೊಂದು ಓದು ನೆವ ಹೇಳ್ಕೊಂತ ಕುಂತ ಬಿಡ್ತಾಳ. ಈಗ ನೋಡು, ಆಕಿ ಫೋನ್ ಹಿಡ್ಕೊಂಡ್ ಕುಂತಾಳ, ಎಲ್ಲಾರು ಸುಮ್ಮ ಅದಿರಿ. ಮುಂಜಾನೆದ್ದು ಎಲ್ಲ ದಗದ ಮಾಡ್ಯಾಳ. ಇನ್ನೇ ಈಗ ಕುಂತತೆ ಆ ಹುಡುಗಿ. ತೀರ ಮುಂಜಾನೆದ್ದು ನೀ ಏನೂ ಮಾಡಿಲ್ಲ ದಗದಾನ. ಈಟ ಪಲ್ಯ ಸೋಸೋದು, ಹೆಚ್ಚು ಕೊಡೋದು, ಅದನ್ನ ಮಾಡೋದು, ಇದನ್ನು ಬ್ಯಾಸರ ನವ ರಶ್ಮಿ. ಲಗ್ನ ಆಗಿ ಹೋಗೋಕೆವ ನಾ ಗಂಡನ ಮನ್ಯಾಗ ಹೆಂಗೆ ಮಾಡ್ತಿ? ನನ್ನ ಗಂಡನ ಮನ್ಯಾಗ ನಾ ಎಲ್ಲ ಮಾಡ್ತೀನಿ, ನನಗೆಲ್ಲ ಗೊತ್ತೈತಿ. ಅದು ಬಿಡು. ಈಗ ಪಾರಕ್ಕನ ಕೈಯಾಗ ದೊಡ್ಡ ಫೋನ್ ಐತಲ್ಲ, ಯಾರು ಕೊಡ್ಸಿದ್ರು ಆಕಿಗೆ? ನಿಮ್ಮಪ್ಪ ಕೊಡ್ಸ್ಯಾನ? ನನಗಾದ್ರ ದೊಡ್ಡ ಫೋನ್ ಇಲ್ಲನ, ಆಕಿ ಮಾತ್ರ ದೊಡ್ಡ ಫೋನನ. ನಾ ಏನಾರ ಕೇಳಿದ್ರ ನನ್ನ ಹತ್ರ ರೊಕ್ಕ ಇಲ್ಲ ಅಂತೀರಿ, ಆಕಿಗೆ ಮಾತ್ರ ಫೋನ್ ಕೊಡ್ಸಕ್ ರೊಕ್ಕ ಇದ್ದು ನಿಮ್ಮ ಹತ್ರ. ಆಕಿ ಅದೇನೋ ಕ್ಲಾಸ್ ತಗೊಂತಾಳಂತೀವ ಅದ್ರಾಗ ಫೋನ್ಯಾಗ, ಅದು ಕೊಡ್ಸ್ಯಾನ ನಿಮ್ಮಪ್ಪ. ಯಾಕ ನಿನಗರ ಏನು ಕಡಿಮೆ ಮಾಡಿವಿ, ಎಲ್ಲ ಕೊಡ್ಸಿವಲ್ಲ ಏವ. ನಾನೇನು ಸಪ್ರೇಟಾಗಿ ಏನು ಬೇರೆ ಕೊಡ್ಸಿಲ್ಲ. ಎಲ್ಲಾರಿಗೆ ಅಂಗಿ ತಂದಾಗ ನನಗೂ ಅಂಗಿ ತಂದಿರಿ, ನನಗೂ ಸೀರೆ ತಂದಿರಿ, ಏನು ಬೇರೆ ತಂದಿರಿ ಹೇಳಿ ನೋಡುನು. ಮತ್ತು ಲಗ್ನಕ್ಕೆ ಇಷ್ಟೆಲ್ಲ ಖರ್ಚು ಮಾಡಕತ್ತೀವಲ್ಲ, ಮತ್ತು ಅದನ್ನ ಯಾರಿಗೆ ಮಾಡಕತ್ತೀವಿ?
ಮತ್ತು ನಾ ಪಾರಕ್ಕ ಲಗ್ನ ಮಾಡಿದ್ರೆ ಆಕಿಗೂ ಖರ್ಚು ಮಾಡ್ತಿದಿಲ್ಲ, ಚೈತ್ರಿಗೂ ಮಾಡ್ತಿದಿಲ್ಲ, ನನಗೆ ಒಬ್ಬಾಕಿಗೆ ಮಾತ್ರ ಸಪ್ರೇಟ್ ಮಾಡಕತ್ತೀರನು? ಎಲ್ಲ ಮಕ್ಕಳು ಒಂದ ಅಂತ ನೋಡ್ಬೇಕು, ಒಬ್ರಿಗೊಂದು ಒಬ್ರಿಗೊಂದು ಮಾಡಬಾರ್ದು. ಅಲ್ಲ, ನಿನ್ನೆ ನಮ್ಮ ಅತ್ತಿ ಬೆಳ್ಳಿ ಆರತಿ ಕೊಡಸ್ ಅಂತ ಹೇಳಿದ್ಲು. ನೀವು ನೋಡಿದ್ರ ನಮಗೆಲ್ಲ ಬೆಳ್ಳಿ ಆರತಿ ಕೊಡ್ಸಕ್ಕಾಗಂಗಿಲ್ಲ, ನಮ್ಮ ಹತ್ರ ರೊಕ್ಕ ಇಲ್ಲ ಅಂದ್ರಿ. ಈಗ ಪಾರವಕ್ಕಗ ಫೋನ್ ಕೊಡ್ಸಕ್ ರೊಕ್ಕ ಬಂದ್ವನ? ಆಕಿಗಾದ್ರೆ ಎಲ್ಲಿಂದಲೋ ಬರ್ತಾವ ರೊಕ್ಕ.
ಸರೋಜವ್ವ, ಉರಿ ಬೆಂಕಿಗೆ ತುಪ್ಪ ಸುರಿಬಾರ್ದು. ಹಾ, ಸಣ್ಣ ಹುಡುಗರಿಗೆ ಬುದ್ಧಿ ಹೇಳುದ್ ಬಿಟ್ಟು ನೀನ ಮುಂದೆ ನಿಂತ್ಕೊಂಡ್ ಜಗಳ ಹಚ್ಚುದನ? ಸುಮ್ಮನ ನೋಡ್ಲಾರ್ದ ಹಾ ಒಬ್ರ ಬಗ್ಗೆ ಮಾತಾಡಬಾರ್ದು. ಆಕಿ ಫೋನ್ ನೋಡ್ಕೊಂತ ಕುಂತಿಲ್ಲ ಪಾರವ್ವ, ಅವೇನ ಕ್ಲಾಸ್ ಅದಾವಂತ ಫೋನ್ಯಾಗ ಅವನು ಕೇಳ್ಕೊಂತ ಕುಂತಾಳ. ಒಂದು ಫೋನ್ ಕೊಡ್ಸಿದ್ರೆ ಏನ್ ತಪ್ಪಾತು? ಹುಟ್ಟಿಟ್ಟು ದೊಡ್ಡಕ್ಕೆ ಆದ್ರೂ ಒಂದ್ ಏನೇನು ಕೇಳಿಲ್ಲಕಿ.
ಮೊನ್ನೆ ಆಕಿಗಂತ ಕಾಲನ್ ಚೈನ ತಂದ್ರ ಚಂದ ಅದಾವ ಅಂತಂದಿ. ಪಾಪ ಆ ಚೈನಾ ಸತ್ಯಕರ ನಿನಗೆ ಕೊಡ್ತು. ಹಳೆ ಚೈನಾ ನೀ ಬಿಟ್ಟಿ ಚೈನಾ ತಾ ಹಾಕೊಂಡ್ ಅಡ್ಡಾಡಕತ್ತದ ಪಾರವ್ವ. ಅಂತಕಿಗೆ ಹಂಗತಿ ಅಂತ ಎಲ್ಲಿಯವ. ಕ್ಲಾಸ್ ಎಲ್ಲ ಮುಗೀತು. ಅಯ್ಯೋ ಸರ್ಗೆ ಇವತ್ತು ಹೆಣ್ಣು ಕೊಡಾಕನ ಅಲ್ಲ, ಗಂಡು ನೋಡಾಕ ಬರ್ತೀನಿ ಅಂದಿದ್ರಲ್ಲ, ಪಾಪ ಅವರು ಬಾ ಅಂತಂದಿದ್ರು. ಎಷ್ಟು 11:30ಗೆ ನೋಡಾಕ ಬರ್ತಾರಂದಿದ್ರು. ಅಯ್ಯೋ ಈಗ ಆಲ್ರೆಡಿ 10:30 ಆಗೈತಿ, ಹೋಗ್ಬೇಕು ಪಾಪ ಅಷ್ಟು ಕರ್ದಾರ, ಹೋಗಬೇಕು ನಾನು, ಹೋಗ್ತೀನಿ. ಅವ್ವ ಹೇಳವ. ಯೋಬೆ ಮತ್ತು ನೀನು ಹೇಳಿದ್ನಲ್ವೇ ಅದ, ಮತ್ತು ಹೋಗಿ ಬರ್ಲಿ ಅಬೆ, ಪಾಪ ಅಷ್ಟೊಂದು ಕರ್ದಾರ ಅವರು. ಹೋಗ್ಬಾರವ ಪಾಪ, ಅದು ವಯಸ್ಸಾದ ಹೆಣ್ಮಾಳು. ಆತ ಹೋಗ್ಬಾ. ಈಗ ಆಕಿ ಕೆಲಸ ಹೇಳ್ಬೋದಿತ್ತಿಲ್ಲ, ಆಕಿನ ಎಲ್ಲೇ ಹೊರಗೆ ಅಡ್ಡಾಡಕ್ ಕಳ್ಸಿದಿ, ನಮಗೆ ಮಾತ್ರ ಕೆಲಸ ಹೇಳ್ತಿ. ನಿನಗೆ ಹೇಳೋದು ಒಂದ, ಗ್ವಾಡಿಗೆ ತಲೆ ಜಜ್ಕೊಳೋದು ಒಂದ. ಯವ್ವ ಏನು ಮಾಡೋದು ಬೇಡ ಯವ್ವ, ಕಾಲ್ ಚಾಚ್ಕೊಂಡು ಸುಮ್ಮನೆ ಕುಂತು ಬಿಡಿ ಯವ್ವ ತಾಯಿ, ನಾ ಮಾಡ್ಕೊಂತೀನಿ. ನಿನಗೆ ಹೇಳಿದ್ನಲ್ಲ, ನನಗೆ ಬುದ್ಧಿಲ್ಲ. ಬರ್ತೀನಿ ಅಂದಿದ್ರಲ್ಲ, ಇನ್ನೂ ಬರಲಿಲ್ಲ. ಎಲ್ಲಿ ಅದಾರ ಕೇಳ್ತೀನಿ ಬೀಗರ್ನ. ಹಲೋ ನಮಸ್ಕಾರ ರೀ, ಎಲ್ಲಿದ್ದೀರಿ?
ಅಕ್ಕರ ಒಂದ್ ಸ್ವಲ್ಪ ಅಡ್ಚಣೆ ಆತ್ ತಗೋರಿ, ಒಂದ್ 45 ನಿಮಿಷ ಲೇಟಾಗಿ ಬರ್ತೀವ್ರಿ ನಾವು.
ಆಯ್ತು, ಹುಷಾರಾಗಿ ಬರ್ರಿ. ಮತ್ತು ನಾನು ನಿಮಗೆ ಕಳ್ಸಿದ್ನಲ್ಲ ಅಡ್ರೆಸ್, ಗೊತ್ತಾಗ್ಲಿಕ್ಕಂದ್ರೆ ಫೋನ್ ಹಚ್ಚ್ರಿ ನನಗೆ.
ಹಾ ಹಾ ಆತ್ ತಗೋರಿ.
ನಮ್ಮ ಮಲ್ಲಪ್ಪಗ ಜೀನ್ಸ್ ಪ್ಯಾಂಟ್ ಶರ್ಟ್ ಹಾಕೊನಾಕ ಎಷ್ಟು ತಾಸು ಬೇಕಾಕಿದ್ದಿತ್ತು, ಒಂದು ತಾಸು ಆತು ತಯಾರಾಗಕತ್ತು, ಇನ್ನೂ ಆದ್ರೂ ಹೊರಗೆ ಬೀಳವಲ್ಲ. ಒಂದು ಪ್ಯಾಂಟ್ ಶರ್ಟ್ ಹಾಕೊನಾಕ ಇಟ್ಟೊತ್ತ. ಈ ಹುಡುಗಿ ಪಾರವನು ಬರ್ಲಿಲ್ಲಲ್ಲ. ಅಯ್ಯ ಪಾಪ, ಏನು ಬರ್ತತ್ ಬಿಡು, ಅದು ಓದೋದಿರುತ್ತ, ಮತ್ತು ಮನ್ಯಾಗ ಏನಾರ ದಗದದ ಇರ್ಬೇಕು, ಅದಕ್ಕೆ ಬಿಟ್ಟಿದ್ದಂಗೆ ಐತಿ. ನಾ ಬರೋದು ಒಂದಿಟ್ಟು ಹೊತ್ತಾತ್ರಿ. ಇರೋಲ್ದಕ್ಕೆ ಬಿಡುವ, ನೀನು ಹಂಗ ಅಮುಕ್ ಮಾತಾಡ್ಬೇಡವಾ, ನನಗೆ ಆಂಟಿ ಅಂತ ಕರಿ.
ಹ್ಞೂ ರೀ ಆಂಟಿ, ಇದು ಅವಲಕ್ಕಿಗೆ ತಯಾರು ಮಾಡಿಲ್ರಿ. ಏ ತಡಿಯವ, ಇಟ್ಲೋಗು ಏನು ಮಾಡೋದು? ಅವರು ಇನ್ನೂ 45 ನಿಮಿಷ ಲೇಟಾಗಿ ಬರ್ತಾರಂತ ತಗೋ. ಎಷ್ಟೊತ್ತು ಅವ್ರು ಬಂದು ಕುದ್ರನ ಮಾಡಕ್ಕೆ ಬರ್ತತಿ. ಅಲ್ಲ, ಅವಲಕ್ಕಿಗೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿರ್ತೀನಿ, ಮತ್ತು ಪಾನಕ ಅದು ಮಾಡ್ಬೇಕಲ್ಲ, ಅದನ್ನ ಮಾಡಿರ್ತೀನಿ, ಚಾಡಿ ಕಕ್ಷನ್ ಮಾಡಿರ್ತೀನಿ. ಹ್ಞೂ ಮಾಡುವ ಹಂಗಾದ್ರೆ. ನಾನು ಅವಲಕ್ಕಿ ಮಾಡ್ತೀನಿ ತಂಗಿ, ಆದ್ರೆ ನಮ್ಗೆ ಚಲೋ ತಗ ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ಹೇಳಿನಿವ, ಪಾಪ ನಿಂದು ಮನೆ ದಗದಿತ್ತು ಏನು, ನಾನು ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಕರೆಸ್ಬಿಟ್ಟಿವ ನಿನ್ನ, ತಪ್ಪು ತಿಳ್ಕೊಬೇಡ ತಂಗಿ. ಇಲ್ಲ ಆಡ್ರಿ.
ಇದು ಪ್ಯಾಂಟ್ ಒಟ್ಟ ಗಾಂವ್ ಆಗವಲ್ದು. ಅಯ್ಯೋ ದೇವ್ರೇ, ಈ ಅಂಗಿನೂ ಗಾಂವ್ ಆಗವಲ್ದು. ಒಂಥರ ಎಲ್ಲ ಪಿಟ್ಟಾಗ್ಬಿಟ್ಟವು. ಇಂಥ ಒಮ್ಮೆ ಹಾಕ್ಕೊಂಡಿಲ್ಲ ಬಿಟ್ಟಿಲ್ಲ, ನನಗೆ ಗಾವನ ಆಗವಲ್ದು. ಈಕೆ ನಮ್ಮ ಅತ್ತಿಗೆ ಹೇಳಿದ್ರೆ ಕೇಳಂಗಿಲ್ಲ ಬಿಡಂಗಿಲ್ಲ.
ನನಗೂ ತಡ್ಕೊಳಕ್ಕಾಗಲ್ಲ ಸರ್, ಈ ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹೆಂಗೆ ಕಾಣಕತ್ತಾರ ನೋಡು. ಏ ಪಾರಿ, ಹಾಗೆಲ್ಲ ನಗಬೇಡ, ನಗು ಕಂಟ್ರೋಲ್ ಮಾಡ್ಕೊ, ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್.
ಅಯ್ಯೋ, ನಾನು ಗಾಂವ ಆಗವಲ್ದಿದು ಎತ್ತಿ.
ಹ್ಞೂ ಚಂದಾಗಿ ನೋಡಿ ಅಮ್ಮಲ್ಲಪ್ಪ. ಹಾಗೆ ತಲೆ ಮ್ಯಾಗಿನ ಟೋಪಿ ಒಂದು ತೆಗೆದು ಬಿಡ ಯಪ್ಪ, ಚಂದ ಕಾಣ್ತಿ. ಆ ಟೋಪಿ ಹಾಕೊಂಡ್ರೆ ಚಂದ ಕಾಣವಲ್ಲಿ ನೀನು, ಅದೊಂದು ತೆಗೆದು ಬಿಡು.
ಏ ನನಗಾಗಂಗಿಲ್ಲ, ಬೇಕಂದ್ರೆ ಇದನ್ನು ಕಳೆದು ಬಿಡ್ತೀನಿ ನಾ ಅಂಗಿನ. ಹಾಂ, ನಾವಲ್ಲಿ ಜುಬ್ಬ ಹಾಕೊಂಡ್ಬಿಡ್ತೀನಿ.
ಇಲ್ಲ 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 ಬೇಡ. ಅಲ್ಲ ಮಲ್ಲಪ್ಪ, ದೀಡ್ ತಾಸು ತಗೊಂಡಿಲ್ಲ ಯಪ್ಪ ಇದೊಂದು ಪ್ಯಾಂಟ್ ಶರ್ಟ್ ಹಾಕೊಳಕ. ಅಯ್ಯಪ್ಪ, ನಾವು ಸೀರೆ ಉಟ್ಕೊಂಡವ್ರು ಇಟ್ಟೊತ್ತು ಮಾಡಂಗಿಲ್ಲ, ನೀ ಇಟ್ಟೊತ್ತು ಮಾಡಿದೆ ಇದೊಂದು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಳಕ.
ನನಗೆ ಇದು ಗಾವ ಆಗವಲ್ದು ಬೇ, ಒಟ ಒಂಥರನ ಆಕತ್ತತಿ. ಎತ್ತಿ, ನನಗೆ ಈ ಪ್ಯಾಂಟ್ ಇಳಿಯಾಕತ್ತತಿ, ಗಾವಂಗವಲ್ದು. ನಾವು ಅಲ್ಲಿ ಉಟ್ಕೊಂಡ್ಬಿಡ್ತೀನಿ ಎತ್ತಿ.
ಅಯ್ಯ ನಿನ್ನ ನಿನ್ನ ಬಕ್ ಹೊಲಿದಿ. ಹಾಂ, ಅದಕ್ಕೆ ಬೆಲ್ಟ್ ಹಾಕೋಬೇಕು. ಬೆಲ್ಟ್ ತಂದು ಕೊಟ್ಟಿನಿ, ಹಾಕೊಂಡಿಲ್ಲನ ಪ್ಯಾಂಟಿಗೆ? ಮತ್ತೆ ಇಳಿಲಾರ್ದು ಇನ್ನೇನು ಪದ ಹಾಡಿತದ ಪ್ಯಾಂಟ್. ಹೋಗು ಬೆಲ್ಟ್ ಹಾಕೊಂಡ್ ಬರೋಗು, ಅದನ್ನ ಹೇಳುದಾ ನಾನು? ಯವ್ವ ಇವನ್ ತಂಕ್ರು ಸರ್ ನನಗೆ ನಗುನ ತಡೆಯಕ್ಕಾಗವಲ್ದು. ಅಲ್ಲ, ಈ ಅಂಟಿನ ಹೇಳ್ಕೊಡ್ಬೇಕಾ? ಬೆಲ್ಟ್ ಹಾಕೋದು ಸತ್ಯಕರ. ಅಯ್ಯೋ ಸರ, ಹೆಂಗೆ ಮಾಸ್ತರ್ ಆಗ್ಯಾನ ಇವರು? ಒಂದು ಪ್ಯಾಂಟ್ ಶರ್ಟ್ ಹಾಕೊಳಕ್ ಬರ್ಲಾರ್ದವ್ರಿಗೆ ಹೆಂಗೆ ಸರ್ ಆಗ್ಯಾರ ಇವ್ರು? ನನಗೆ ಅಂಕರು ತಡೆಯಕ್ಕಾಗವಲ್ಲವ ಯವ್ವ ನನಗೆ.
ಎತ್ತಿ ಹಗರ್ಕ ಹೇಳು, ಅಲ್ಲಿ ಪಾರ್ವತಿಯವ್ರು ನಿಂತಾರೆ, ನಿನಗಂಕೂ ಏನೂ ಗೊತ್ತಾಗಂಗಿಲ್ಲ ಹಂಗೆ ಮಾತಾಡಿಬಿಡ್ತಿ ದಡ್ಡ ಬಡ್ ದಡ್ಡ ಬಡ್ ಅಂತೇಳಿ.
ಅಯ್ಯ ಮಲ್ಲ, ನಾ ಏನು ಎಲ್ಲಾರ್ದು ಹೇಳಿದ್ ನಾನು? ಆ ಬೆಲ್ಟ್ ಹಾಕೋ ಹೋಗು.
ಬಿ, ಅದು ಬೆಲ್ಟು ಬರೋಬ್ಬರಿ ಇಲ್ಲ, ಅದು ನನಗೆ ಬರವಲ್ದದು, ಗಾವಾಗವಲ್ದು.
ಹಿರೇ ಹಂಡಿ ಅಂತ ಹೊಟ್ಟಿ ಮಾಡ್ಕೊಂಡ್ಬಿಟ್ಟಿ. ಹ್ಞೂ, ಬೆಲ್ಟ್ ಸಾಲ್ತಾವ ನಿನಗೆ? ತಡಿ, ಒಂದು ಸೇದು ಹಗ್ಗ ಕೊಡ್ತೀನಿ, ಅದನ್ನ ಹಾಕಿ ಬಿಗಿ ಅಂದ್ರೆ ಪ್ಯಾಂಟ್ ಇಳಿಯಂಗಿಲ್ಲ. <laughs>